पचहत्तर वर्ष की शाल जब ओढ़ी जाती है तब उसका अर्थ यह होता है कि अब आपकी आयु हो गई, अब जरा बाजू हटो, हमको करने दो।
ಎಪ್ಪತ್ತೈದು ವರ್ಷ ತುಂಬಿದವರು ರಾಜಕೀಯದಿಂದ ನಿವೃತ್ತರಾಗಬೇಕು ಅನ್ನೋ ಆರ್ಎಸ್ಎಸ್ ಮುಖ್ಯಸ್ಥ ಮೋಹನ್ ಭಾಗವತ್ ಅವರ ಇತ್ತೀಚಿನ ಹೇಳಿಕೆ ತೀವ್ರ ರಾಜಕೀಯ ವಿವಾದಕ್ಕೆ ಎಡೆ ಮಾಡಿಕೊಟ್ಟಿದೆ. ಬ್ರಿಕ್ಸ್ ಶೃಂಗಸಭೆಯಲ್ಲಿ ಭಾಗವಹಿಸಿದ್ದಲ್ಲದೆ ಐದು ದೇಶಗಳ ಪ್ರವಾಸ ಮುಗಿಸಿ ಪ್ರಧಾನಿ Narendra Modi ವಾಪಸ್ ಆಗ್ತಿರುವ ಹೊತ್ನಲ್ಲೇ ಭಾಗವತ್ ಅವರ ಹೇಳಿಕೆ ಸದ್ದು ಮಾಡ್ತಿರೋದು ಮೋದಿ ಅವರಿಗೆ ಇದೆಂತಹ ಸ್ವಾಗತ ಅನ್ನೋ ರೀತಿಯಲ್ಲಿ ಬಿಂಬಿತವಾಗ್ತಿದೆ. ಸೆಪ್ಟೆಂಬರ್ನಲ್ಲಿ ಎಪ್ಪತ್ತೈದು ವರ್ಷ ತುಂಬಲಿರುವ ಪ್ರಧಾನಿ Narendra Modi ಅವರನ್ನೇ ಉದ್ದೇಶಿಸಿ ಭಾಗವತ್ ಈ ಹೇಳಿಕೆ ನೀಡಿದ್ದಾರೆ ಅಂತ ಕಾಂಗ್ರೆಸ್ ಮತ್ತಿತರ ವಿರೋಧ ಪಕ್ಷದ ನಾಯಕರು ಹೇಳೋಕೆ ಆರಂಭಿಸಿದ್ದಾರೆ. ಜುಲೈ ಒಂಬತ್ತರಂದು ನಾಗ್ಪುರದಲ್ಲಿ ನಡೆದ ಹಿರಿಯ ಆರ್ಎಸ್ಎಸ್ ನಾಯಕ ಮೋರೋಪಂತ್ ಪಿಂಗಳೆ ಅವರ ಕುರಿತಾದ ಪುಸ್ತಕ ಬಿಡುಗಡೆ ಸಮಾರಂಭದಲ್ಲಿ ಪಿಂಗಳೆ ಅವರಿಗೆ ಎಪ್ಪತ್ತೈದು ವರ್ಷ ತುಂಬಿದ್ದಕ್ಕಾಗಿ ಸನ್ಮಾನಿಸಲಾಯಿತು. ಅದೇ ಸಮಯದಲ್ಲಿ ಭಾಗವತ್ ಎಪ್ಪತ್ತೈದರ ನಿವೃತ್ತಿ ವಿಚಾರ ಪ್ರಸ್ತಾಪಿಸಿದ್ರು. ನಾನು ಮಾತನಾಡೋಕೆ ಎದ್ದು ನಿಂತಾಗ ಜನ ನನ್ನನ್ನ ನೋಡಿ ನಗತೊಡಗಿದ್ರು. ಯಾಕೆಂದ್ರೆ ಜನ ನನ್ನನ್ನ ಗಂಭೀರವಾಗಿ ಪರಿಗಣಿಸ್ತಿಲ್ಲ ಅಂತ ಕಾಣುತ್ತೆ. ಈ ಶಾಲನ್ನ ನನಗೆ ಎಪ್ಪತ್ತೈದನೇ ವಯಸ್ಸಿನಲ್ಲಿ ಕೊಡ್ಲಾಗಿತ್ತು, ಆದ್ರೆ ಅದರ ಅರ್ಥ ನನಗೆ ತಿಳಿದಿದೆ. ಎಪ್ಪತ್ತೈದನೇ ವಯಸ್ಸಿನಲ್ಲಿ ಶಾಲು ಹೊಚ್ಚಿದ್ರೆ ನೀವು ವೃದ್ಧರಾಗಿದ್ದೀರಿ, ಪಕ್ಕಕ್ಕೆ ಸರಿದುಕೊಳ್ಳಿ ಅಂತ ಅರ್ಥ. ನಾವು ಖಂಡಿತ ಅದನ್ನ ಪಾಲಿಸೋಣ ಅಂತ ಆ ಸಮಾರಂಭದಲ್ಲಿ ಭಾಗವತ್ ಹೇಳಿದ್ರು.
आज अपने मोरोपंत जी के पचहत्तर वर्ष पूरे हुए, इसके लिए उनको शाल, तर शाल पांघरली. आणि मग म्हटलं थोडंसं बोला, तर ते म्हणे कशाला बोलायचं, नाही नाही बोला, आग्रह झाला. ते उभे राहिले. उभे राहिल्यावर स्वाभाविक मोरोपंतांचं बोलणं जे कार्यकर्ते जरा हसऱ्या चेहऱ्याने पाहायचे, तर ते म्हणायचे की मेरी मुश्किल ये है कि मैं खड़ा होता तो लोग हंसने लगे, मैंने हंसने लायक कुछ बोला नहीं तो भी मेरे बोलने पर हंसते, क्योंकि मुझे मुझे लगता है लोग मुझे गंभीरता से नहीं ले रहे. मग पुढे ते असं म्हणाले, त्यांचे शब्द आहेत बरं, म्हणून उच्चारतो मी, मैं जब मर जाऊंगा तब भी पहले लोग पत्थर मार के देखेंगे कि सचमुच मर गया. मग ते असं म्हणाले, पचहत्तर वर्ष का आपने किया, लेकिन मैं इसका अर्थ जानता हूं. पचहत्तर वर्ष की शाल जब ओढ़ी जाती है तब उसका अर्थ यह होता है कि अब आपकी आयु हो गई, अब जरा बाजू हटो, हमको करने दो.
ಭಾಗವತ್ ಹೇಳಿಕೆಗೆ ಪ್ರತಿಕ್ರಿಯಿಸಿರುವ ಕಾಂಗ್ರೆಸ್ ನಾಯಕ ಜೈರಾಮ್ ರಮೇಶ್ ಪ್ರಧಾನಿ Narendra Modi ಟೀಕಿಸಿದ್ದಾರೆ. ಬಡ ಪ್ರಶಸ್ತಿ ಜೀವಿ ಪ್ರಧಾನಿ ಅಂತ ಲೇವಡಿ ಮಾಡ್ತಾ ಅವರಿಗೆ ಇದೆಂತಹ ಸ್ವಾಗತ ಅಂತ ಕೇಳಿದ್ದಾರೆ. ಮೋದಿ ಅವರಿಗೆ ಸೆಪ್ಟೆಂಬರ್ ಹದಿನೇಳರಂದು ಎಪ್ಪತ್ತೈದು ವರ್ಷ ತುಂಬತ್ತೆ ಅನ್ನೋದನ್ನ ಅವರು ವಿದೇಶದಿಂದ ಹಿಂತಿರುಗುವಾಗಲೇ ಆರ್ಎಸ್ಎಸ್ ಮುಖ್ಯಸ್ಥರು ನೆನಪಿಸಿದ್ರು ಅಂತ ಜೈರಾಮ್ ರಮೇಶ್ ಎಕ್ಸ್ನಲ್ಲಿ ವ್ಯಂಗ್ಯವಾಡಿದ್ದಾರೆ. ಆದರೆ ಪ್ರಧಾನಿಯವರು ಆರ್ಎಸ್ಎಸ್ ಮುಖ್ಯಸ್ಥರಿಗೆ ಅದನ್ನೇ ಹೇಳ್ಬೋದು. ಅವರಿಗೆ ಸೆಪ್ಟೆಂಬರ್ ಹನ್ನೊಂದರಂದು ಎಪ್ಪತ್ತೈದು ವರ್ಷ ತುಂಬತ್ತೆ, ಒಂದು ಬಾಣ ಎರಡು ಗುರಿಗಳು ಅಂತ ರಮೇಶ್ ಟೀಕಿಸಿದ್ದಾರೆ. ಮತ್ತೋರ್ವ ಕಾಂಗ್ರೆಸ್ ನಾಯಕ ಪವನ್ ಖೇರಾ ಕೂಡ ಟೀಕಿಸಿದ್ದಾರೆ. ಭಾಗವತ್ ಮತ್ತು ಮೋದಿ ಇಬ್ಬರೂ ತಮ್ಮ ಬ್ಯಾಗ್ ಎತ್ಕೊಂಡು ಪರಸ್ಪರ ದಾರಿ ತೋರಿಸ್ತಾ ಹೋಗಬಹುದು ಅಂತ ಖೇರಾ ಹೇಳಿದ್ದಾರೆ. ಪವನ್ ಖೇರಾ ಎಕ್ಸ್ನಲ್ಲಿ ವಿಡಿಯೋವನ್ನ ಪೋಸ್ಟ್ ಮಾಡಿ ಭಾಗವತ್ ಅವರ ಹೇಳಿಕೆ ಒಳ್ಳೆ ಸುದ್ದಿ ಅಂತ ಹೇಳಿದ್ದಾರೆ. ಪ್ರಧಾನಿ ಮೋದಿ ಮತ್ತು ಆರ್ಎಸ್ಎಸ್ ಮುಖ್ಯಸ್ಥರು ಸಂವಿಧಾನ ಮತ್ತು ದೇಶವನ್ನ ನಾಶಪಡಿಸಿದ್ದಾರೆ ಅಂತ ಆರೋಪಿಸಿದ್ದಾರೆ. ರಾಜಕೀಯದಲ್ಲಿ ಇಲ್ಲದಿದ್ರೆ ಪ್ರಧಾನಿ ಬಹುಶಃ ಬಾಲಿವುಡ್ಗೆ ಪ್ರವೇಶಿಸ್ತಿದ್ರು ಅಂತ ಅವರು ವ್ಯಂಗ್ಯವಾಡಿದ್ದಾರೆ. ಬಾಲಿವುಡ್ ಬಚಾವಾಯ್ತು, ಆದರೆ ದೇಶವನ್ನ ಉಳಿಸೋಕಾಗ್ಲಿಲ್ಲ ಅಂತ ಹೇಳಿದ್ದಾರೆ.
दोस्तों, कल Mohan Bhagwat जी ने एक खुशखबरी दी।
अक्सर वो खुशखबरी देने के लिए नहीं जाने जाते, लेकिन कल दी। उन्होंने कहा कि पचहत्तर साल का होने के बाद इंसान को किसी और को मौका देना चाहिए। अभी खुशखबरी क्यों है? खुशखबरी ये इसलिए है कि ग्यारह सितंबर को Mohan Bhagwat खुद पचहत्तर के हो रहे हैं और सत्रह सितंबर को Narendra Modi जी पचहत्तर के हो रहे हैं। मैं अक्सर सोचता हूं कि अगर Narendra Modi जी सियासत में न होते तो क्या करते, कहां होते? मुझे लगता है वो बॉलीवुड में होते। खैर, अब वो बॉलीवुड में तो नहीं गए, तो बॉलीवुड तो बच गया, लेकिन देश नहीं बच पाया। ग्यारह साल से जो इस देश की हालत की है, संविधान की हालत की है, संवैधानिक संस्थाओं की हालत की है, अब सत्रह सितंबर को उससे हमें निजात मिलेगी और ग्यारह सितंबर को भी निजात मिलने का पहला कदम होगा, क्योंकि इसी की जोड़ी, यही दो जोड़ी है इन दोनों की, इसी ने संविधान की ये हालत की है, इसी ने देश की आत्मा के साथ खिलवाड़ किया है।
ಶಿವಸೇನೆ ಯುಬಿಟಿ ಬಣದ ರಾಜ್ಯಸಭಾ ಸದಸ್ಯ ಸಂಜಯ್ ರಾವತ್ ಅವರು ಅಡ್ವಾಣಿ, ಮುರಳಿ ಮನೋಹರ್ ಜೋಶಿ, ಜಸ್ವಂತ್ ಸಿಂಗ್ ಅವರಂತಹ ನಾಯಕರಿಗೆ ಎಪ್ಪತ್ತೈದು ವರ್ಷ ತುಂಬಿದಾಗ ಮೋದಿ ಅವರನ್ನೆಲ್ಲ ಬಲವಂತವಾಗಿ ಬದಿಗೆ ಸರಿಸಿದ್ರು ಅಂತ ನೆನಪಿಸಿದ್ದಾರೆ. ಅವರೀಗ ಅದೇ ನಿಯಮವನ್ನ ತಮಗೆ ಅನ್ವಯಿಸಿಕೊಳ್ತಾರಾ ಅಂತ ನೋಡೋಣ ಅಂತ ರಾವತ್ ಹೇಳಿದ್ದಾರೆ. ಭಾಗವತ್ ಹೇಳಿಕೆ ಮೋದಿಯವರಿಗೆ ಬದಿಗೆ ಸರೀರಿ ಅನ್ನೋ ಸೂಚನೆಯಾಗಿದೆ ಅನ್ನೋದನ್ನ ಹಿರಿಯ ಆರ್ಎಸ್ಎಸ್ ಪದಾಧಿಕಾರಿಯೊಬ್ಬರು ನಿರಾಕರಿಸಿದ್ದಾಗಿ ವರದಿಯಾಗಿದೆ. ಭಾಗವತ್ ಅವರು ನಿವೃತ್ತಿ ವಯಸ್ಸಿನ ಬಗ್ಗೆ ಏನನ್ನೂ ಹೇಳಲಿಲ್ಲ. ಅವರು ಪಿಂಗಳೆ ಅವರ ಬಗ್ಗೆ ಒಂದು ಉದಾಹರಣೆಯನ್ನಷ್ಟೇ ಉಲ್ಲೇಖಿಸಿದ್ದಾರೆ. ಅವರ ಆ ಹೇಳಿಕೆ ಬೇರೆ ಯಾರಿಗೂ ಸಂಬಂಧಿಸಿಲ್ಲ ಅಂತ ಅವರು ಹೇಳಿದ್ದಾರೆ ಎನ್ನಲಾಗಿದೆ. ಆರ್ಎಸ್ಎಸ್ ಮುಖ್ಯಸ್ಥರು ರಾಜಕೀಯ ನಾಯಕರ ನಿವೃತ್ತಿ ವಯಸ್ಸಿನ ಬಗ್ಗೆ ಮಾತನಾಡಿದ್ದು ಇದೇ ಮೊದಲಲ್ಲ. ಎಪ್ಪತ್ತೆಂಟನೇ ವಯಸ್ಸಿನಲ್ಲಿ ನಿವೃತ್ತಿ ಘೋಷಿಸಿದ್ದ ಆರ್ಎಸ್ಎಸ್ನ ಐದನೇ ಮುಖ್ಯಸ್ಥ ಕೆ ಸುದರ್ಶನ್, ಹಿರಿಯ ಬಿಜೆಪಿ ನಾಯಕರಾದ ಅಡ್ವಾಣಿ ಮತ್ತು ವಾಜಪೇಯಿ ಎಪ್ಪತ್ತೈದನೇ ವಯಸ್ಸಿನಲ್ಲಿ ನಿವೃತ್ತರಾಗಬೇಕು ಮತ್ತು ಇತರರಿಗೆ ಅವಕಾಶ ಮಾಡಿಕೊಡಬೇಕು ಅಂತ ಹೇಳಿದ್ರು. ಎಪ್ಪತ್ತೈದು ವರ್ಷದ ಬಾಣವನ್ನ ಹಲವರ ವಿರುದ್ಧ ಬಿಟ್ಟವರು ಪ್ರಧಾನಿ ಮೋದಿ. ದಿಗ್ಗಜ ನಾಯಕರಾದ ಎಲ್ ಕೆ ಅಡ್ವಾಣಿ, ಮುರಳಿ ಮನೋಹರ್ ಜೋಶಿ ಸಹಿತ ಹಲವಾರು ನಾಯಕರನ್ನ ಒಂದೋ ಯಾವುದೇ ಕೆಲಸವಿಲ್ಲದ ಮಾರ್ಗದರ್ಶಕ ಮಂಡಳಿಗೆ ಅಥವಾ ಮನೆಗೆ ಕಳಿಸಿದ್ದು ಮೋದಿ ಶಾ ಜೋಡಿ. ಕರ್ನಾಟಕದಲ್ಲಿ ಯಡಿಯೂರಪ್ಪರಂತಹ ಅತಿರಥರನ್ನೇ ಮನೆಗೆ ಕಳಿಸಿದ್ದು ಅದೇ ಬಾಣ ಬಿಟ್ಟು. ಆದ್ರೆ ಕಾಲಚಕ್ರದ ಸುಳಿಗೆ ಸಿಲುಕದವರು ಯಾರು? ಬೆಳೆಯುವ ವಯಸ್ಸನ್ನ ತಡೆಯಬಲ್ಲವರು ಯಾರಿದ್ದಾರೆ? ಇವತ್ತು ಅದೇ ಮೋದಿಜಿ ಸ್ವತಃ ಎಪ್ಪತ್ತೈದರ ಹೊಸ್ತಿಲಲ್ಲಿ ನಿಂತಿದ್ದಾರೆ. ಅವತ್ತು ನೀವು ಇದೇ ಕಾರಣ ಕೊಟ್ಟು ಕಳಿಸಿದ್ದೀರಿ, ಈಗ ನೀವೇನ್ ಮಾಡ್ತೀರಿ ಅಂತ ಹಲವರು ಪರೋಕ್ಷವಾಗಿ ಪಿಸು ಮಾತಿನಲ್ಲಿ ಕೇಳೋಕೆ ಶುರು ಮಾಡಿದ್ದಾರೆ. ಅದನ್ನೇ ಆರ್ ಎಸ್ ಎಸ್ ಪ್ರಮುಖರು ಬೇರೆ ಬೇರೆ ರೀತಿಯಲ್ಲಿ ಕೇಳ್ತಿದ್ದಾರೆ. ಆದ್ರೆ ಮೋದಿಜಿ ಕೇಳ್ತಾರಾ?
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.